ಅಕ್ಷರ ಕಲಿಸುವ ಸೈನಿಕರು ಶಿಕ್ಷಕರು. ಅರ್ಚಕರು ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪೂಜೆ ಮಾಡ್ತಾರೆ. ಶಿಕ್ಷಕರು ಉತ್ತಮವಾದಂಥ ವಿದ್ಯಾರ್ಥಿಗಳನ್ನು ರೂಪಿಸಿ ಸಮಾಜಕ್ಕೆ ಒಳ್ಳೇದಾಗಲಿ, ಕುಟುಂಬಗಳಿಗೆ ಒಳ್ಳೇದಾಗಲಿ ಅಂತೇಳಿ ಅವರು ದೇಶಕ್ಕೋಸ್ಕರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ರೂಪಿಸ್ತಾರೆ. ರಾಜಕಾರಣಿಗಳನ್ನು ಜನರು ಭಾಳ ಜಲ್ದಿ ಮರ್ತೋಗ್ಬಿಡ್ತಾರೆ. ಆದರೆ ಶಿಕ್ಷಕರನ್ನ ಮಾತ್ರ ಯಾರೇ ವ್ಯಕ್ತಿ ತನ್ನ ಗುರುಗೇನು ಗೌರವನ ಕೊಡಬೇಕೋ, ವಿಶೇಷವಾಗಿ ನಮ್ಮ ಪ್ರೈಮರಿ ಎಜುಕೇಷನ್ನು, ಹೈಸ್ಕೂಲ್ ಟೀಚರ್ಸ್ನ ಕಾಲೇಜಲ್ಲಿ ಮರ್ತು ಬಿಡ್ಬೋದು. ನಾನು ಇವತ್ತು ನನ್ನ ಹೈಸ್ಕೂಲು, ಪ್ರೈಮರಿ ಸ್ಕೂಲ್ ಟೀಚರ್ಸ್ನ ನಾವ್ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಒಂದು ನಂಬಿಕೆ, ವಿಶ್ವಾಸ ಟೀಚರ್ಸ್ ಮೇಲೆ ಇರ್ತದೆ. ಮನೆಗಳ ತಂದೆ ತಾಯಿ ಏನಾದ್ರು ಹೇಳಿದ್ರು ಕೂಡ ತಂದೆ ತಾಯಿ ಮಾತು ಕೇಳೋದಿಲ್ಲ. ಕೊನೆಗೆ ಶಿಕ್ಷಕರು ಏನು ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರೆ ಅದ್ರ ಮೇಲೆ ಮಕ್ಕಳಿಗೆ ಒಂದು ದೊಡ್ಡ ನಂಬಿಕೆ ಇದೆ. ನಾನು ಹಿಂದೆ congress ಆಫೀಸಲ್ಲಿ ಹೇಳಿದ್ದೇನೆ ಒಂದಿನ, by birth I am an agriculturist, by profession I am a businessman, by choice I am an educationist, by passion I am a politician ಅಂತ ಹೇಳಿದ್ದೇನೆ. ಹಾಗೆ ನನಗೆ ಈ ಶಿಕ್ಷಣದಲ್ಲಿ ಏನಾದ್ರು ಒಂದು, ಯಾಕೆಂದರೆ ನಾನು ಒಬ್ಬ ಸರಿಯಾದ ಶಿಕ್ಷಣ ಇಲ್ಲದೇ ಇದ್ದಂಥ ಒಬ್ಬ ವಿದ್ಯಾರ್ಥಿ. ನಾನು ಟೈಮ್ ಡಿವೋಟ್ ಮಾಡಲಿಲ್ಲ. ಭಾಳ ಲೇಟಾಗಿ 47 ವಯಸ್ಸಿಗೆ ಗ್ರ್ಯಾಜುಯೇಟ್ ಆದವನು ಓಪನ್ ಯೂನಿವರ್ಸಿಟಿಲಿ. ಶಿಕ್ಷಣದ ಬೆಲೆ ಏನು ಅಂತ ನನಗೆ ಅರಿವಿದೆ. ಮೊದಲು ಚಿಕ್ಕ ವಯಸ್ಸಿನಲ್ಲಿ ಅಸೆಂಬ್ಲಿಗೆ ಹೋದಾಗ ಭಾಳ ಆಲೋಚನೆ ಮಾಡ್ತಿದ್ದೆ. ಅಲ್ಲಿ ಎಂತೆಂಥ ಮಹಾನ್ ಭಾವರಿದ್ದರು ಅಂದರೆ ರಾಮಕೃಷ್ಣ ಹೆಗಡೆ ಇದ್ದರು, ನಂಜೇಗೌಡರು ಇದ್ದರು, ಕೆ.ಎಚ್. ರಂಗನಾಥ್ ಇದ್ದರು, ಯಾಯಾ ಇದ್ದರು, ಭಾಳ ದೊಡ್ಡ ದೊಡ್ಡ ಮೇಲೆ ಬಂಗಾರಪ್ಪನವ್ರು ಇದ್ದರು, ಬಸವಲಿಂಗಪ್ಪನವ್ರು ಇದ್ದರು, ಕೆ.ಎಚ್. ಪಾಟೀಲ್ ಇದ್ದರು, ವೀರಪ್ಪ ಮೊಯ್ಲಿ ಇದ್ದರು. ಇಂಥವರೆಲ್ಲ ಕೂಡ ಅಸೆಂಬ್ಲಿಲಿ ದೊಡ್ಡ ದಿಗ್ಗಜರೆಲ್ಲ ಇದ್ದರು. ಅವ್ರ ಮಾತು, ಅವ್ರ ವಿಚಾರ, ಅವರ ಆಚಾರ ನೋಡಿದಾಗ ಶಿಕ್ಷಣ ಇಲ್ಲದೆ ಯಾರು ಅಸೆಂಬ್ಲಿಗೂ ಬರಬಾರ್ದು ಅನ್ನೋದು ನನ್ನ ತಲೆಗೆ ಹಾಗೆ ಬಂದಿತ್ತು.